ಅಂತ ಹೇಳ್ಬೋದು.
ಒಂದ್ ಬ್ಯಾಚ್ಗೆ ಎಷ್ಟು ತಗೋಬಹುದು?
ಒಂದು ಬ್ಯಾಚಲ್ಲಿ ನಾವು ಒಂದು 90,000ದಿಂದ 1.5 ಗಂಟಲು ತಗೊಂಡಿದ್ದೀವಿ, 1.5 ಲಕ್ಷ ಗಂಟ.
1 ಲಕ್ಷ, 1.5 ಲಕ್ಷದವರೆಗೂ. ಹಾ
ಅದು ಅದೇ ನಾವು ಹೇಳಿದಲ್ಲ, ನಾವು ಕೊಡೋ ಇಳುವರಿ ಕೋಳಿ ಅದು ಒಂದು.
ಹಾ ಈಗ 1.5 ಲಕ್ಷ ಆಗುತ್ತೆ ಅಂತ ಹೇಳಿದ್ರಿ, ಬಟ್ ಖರ್ಚು ಎಷ್ಟು ಬರುತ್ತೆ, ಎಷ್ಟು ಉಳಿತಾಯ ಆಗುತ್ತೆ?
ಖರ್ಚು ಒಂದು 25-30 ಸಾವಿರ ಖರ್ಚು ಬರುತ್ತೆ. ಯಾಕೆಂದ್ರೆ ಇಲ್ಲಿ
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಸರ್ ಇದನ್ನು ಕೋಳಿ?
ನಾವು 2008ರಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಹಾ
ಅವಾಗ ಒಂದು 3,000 3,500 ಇತ್ತಿಂದ ಈಗ ಒಂದು 6,000-6,500 ಮಾಡ್ಕೊಂಡಿದ್ವಿ.
ಹಾ ಮಾಡ್ತಾ ಇದ್ದೀರಾ. ಈಗ ಇದನ್ನ ಮಾಡ್ಬೇಕು ಅಂದಾಗ ಯಾವ ಹಂತದಿಂದ ಫಸ್ಟ್ ಸ್ಟಾರ್ಟ್ ಮಾಡ್ಬೇಕು?
ಸ್ಟಾರ್ಟಿಂಗು ಅಂದರೆ ಇದು ಆದಷ್ಟು ನಾವು ಬೇರೆ ಯಾವ್ದಾರ ಒಂದು ಕಂಪ್ನಿ, ಇವತ್ತು ಸುಗುಣ ಕಂಪ್ನಿ ಐತೆ, VHL ಐತೆ, ಮತ್ತು IB ಅಂತ ಅವೆ.
ಹ್ಮ್ ಹ್ಮ್
ಯಾವ್ದಾರ ಒಂದು ಕಂಪ್ನಿ ಟ್ರೈನ್ ಅಪ್ ಮಾಡ್ಕೊಂಡ್ರೆ ಮರಿ ಕೊಡ್ತಾರೆ.
ಹ್ಮ್ ಹ್ಮ್
ಮತ್ತು ಅದ್ರ ಬಗ್ಗೆ ಒಬ್ಬ ಸೂಪರ್ವೈಸರ್ ಬಂದು ಗೈಡ್ನು ಮಾಡ್ತಾರೆ, ಸೆಡ್ ಎಲ್ಲ ಈ ಥರ ಮಾಡಿ ಅಂತ ಹೇಳ್ತಾರೆ, ಮರಿ ಕೊಡ್ತಾರೆ, ಫೀಡ್ ಕೊಡ್ತಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಅವ್ರು ಬಂದು ಸೂಪರ್ವೈಸರ್ ಒಬ್ಬರು ಟ್ರೈನ್ಡೆಡ್ ಸೂಪರ್ವೈಸರು, ಅವ್ರ
ಹ್ಮ್ ಹ್ಮ್ ಕಂಪ್ನಿ ಕಡೆಯಿಂದಾನೇ ಬರ್ತಾರೆ.
ಕಂಪ್ನಿಯಿಂದ ಬಂದು ಅದು ಕೋಳಿ ಮರಿ ಈ ಥರ ಮೇಂಟೈನ್ ಮಾಡಿಸಿ ಅಂತ ಎಲ್ಲ ಗೈಡ್ ಮಾಡಿ ಹೇಳ್ತಾರೆ.
ಹ್ಮ್ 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 ಹ್ಮ್
ರೂರಲಲ್ಲಿ ಒಳ್ಳೆ ಮಾಡ್ಕೋಬೋದು. ಇವತ್ತು ಈಗ ಒಂದು ಟೊಮೊಟೊ ಬೆಳೆಯೋದ್ಕಿಂತ ಅದೊಂದ್ಸರಿ ರೈಟ್ ಇರ್ತದೆ, ಇರಕ್ಕಿಲ್ಲ.
ಹ್ಮ್
ಇದಾದರೆ ಹೆಂಗಾರು ಸರಿ ನಾವು ಇಷ್ಟು ಇಳುವರಿ ಬಂದರೆ ಕೋಳಿ ಇಷ್ಟು ಇಳುವರಿ ಬರ್ತದೆ ಅಂತ ಗೊತ್ತಾದ್ರೆ ಇಂತಿಷ್ಟು ದುಡ್ಡು ಅಂತ ಫಿಕ್ಸಿಂಗ್ ಮುಂಚೆನೇ ಆಗಿರುತ್ತೆ.
ಹ್ಮ್ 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 ಹ್ಮ್
ಅದರಿಂದ ಸ್ಕ್ರಾಪ್ ಇದೊಂದು ಮಾಡ್ಕೋಬೋದು.
ಸರ್, ಈಗ ಇದ್ ಮಾಡ್ತಾ ಇರೋದೆಲ್ಲ ನೀವು ಬೈಲರ ಅಥವಾ ಫಾರಂ?
ಇದು ಬೈಲರ್ ಇದು ಬೈಲರ್ ಕೋಳಿ.
ಬೈಲರೇ. ಹಾ, ಬೈಲರ್ಗೂ ಫಾರಮ್ಗೂ ಏನ್ ಡಿಫ್ರೆನ್ಸ್ ಇದೆ ಸರ್ ಮಾಡೋದು?
ಪಾರಮ್ಮು ಅಂದ್ರೆ ಅದು ಕೋಳಿ ಸಾಕಾಣಿಕೆ ಅಂದ್ರೆ ಪಾರಮ್ಮು ಅಂತಾರೆ.
ಹಾ ಹ್ಮ್
ಅದರಲ್ಲಿ ಎರಡು ಬರುತ್ತೆ, ಒಂದು ಮಾಂಸದ ಕೋಳಿ, ಇನ್ನೊಂದು ಮೊಟ್ಟೆ ಕೋಳಿ ಅಂತ.
ಹ್ಮ್ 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 ಹ್ಮ್
ಇದು ಮಾಂಸದ ಕೋಳಿ. ಇದು ಏನೋ ಒಂದು 35ರಿಂದ 45 ದಿವಸದೊಳಗೆ ಕಟಿಂಗ್ ಬರುತ್ತೆ.
ಹ್ಮ್ ಹ್ಮ್
ಅದು ಮೊಟ್ಟೆ ಕೋಳಿ ಮೊಟ್ಟೆಗೆ ಇಸ್ಕೊಂಡು ಮೊಟ್ಟೆ ಲಾಭ ಆಗುತ್ತೆ. ಅದು ಒಂದು ದಿವಸದಲ್ಲಿ ಇಷ್ಟು ಮೊಟ್ಟೆ ಕೊಡಬೇಕು ಅಂತ ಇರುತ್ತೆ.
ಹ್ಮ್
ಅದು ಮೊಟ್ಟೆ ನಿಂತು ಹೋದಾಗ ಆ ಕೋಳಿನ ಸೇಲ್ ಮಾಡ್ತಾರೆ.
ಹ್ಮ್ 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 ಅಂದ್ರೆ ಇದ್ ಮಾಡಿದ್ರೆ ಬೆಟರ್ ಅಂತನಾ ಅಥವಾ ಅದ್ ಮಾಡಿದ್ರೆ ಬೆಟರ್?
ಅದು ಮೊಟ್ಟೆ ಕೋಳಿ. ಅದು ಯಾವ್ದು ಬೆಟ್ರು ಅನ್ನಂಗಿಲ್ಲ, ಅದು ಅವ್ರವ್ರ
ಹ್ಮ್ ಅಲ್ಲ, ಈಗ ಒಂದು ಇನ್ಕಮ್ ಚೆನ್ನಾಗಿ ನೋಡ್ಬೇಕು ಅಂದಾಗ ಇದು ಬೆಟರ್ ಅಥವಾ ಅದ್ ಬೆಟರ್?
ಎರಡೂ ಬೆಟ್ರ್ ಐತೆ. ಆದರೆ ಇನ್ವೆಸ್ಟ್ ಲಾಂಗ್ ಟರ್ಮು ಮೇಂಟೆನೆನ್ಸು ಅದಿರುತ್ತೆ ಮೊಟ್ಟೆ ಕೋಳಿ.
ಹಾ, ಅದು ಹ್ಮ್
ಅದು ಸಹ ಇದಾದರೆ ಇನ್ವೆಸ್ಟ್ ಏನೂ ಇರಲ್ಲ. ಅದಕ್ಕೆ ಯಾವುದೇ ಕಂಪ್ನಿ ಇದು ಮಾಡಿಲ್ಲ, ಇನ್ನೂ ಟ್ರೈನ್ ಅಪ್ ಮಾಡಿಲ್ಲ ಮೊಟ್ಟೆ ಇದು ನಾವು ಪರ್ಚೇಸ್ ಮಾಡ್ತೀವಿ ಅಂತ.
ಹ್ಮ್ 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 ಹ್ಮ್
ಇದಕ್ಕಾದ್ರೆ ಕಂಪ್ನಿಯವ್ರು ಐತೆ.
ಹ್ಮ್
ಮತ್ತು ಬಂಡವಾಳ ಇಲ್ಲದೆ ಇದ್ದರೂ ನಾವು ಅರ್ನ್ ಮಾಡ್ಬೋದು ಇದನ್ನ. ಅದಕ್ಕೆ
ಸರ್, ಈಗ ಇದನ್ನ ಸ್ಟಾರ್ಟ್ ಮಾಡ್ಬೇಕು, ಈಗ ಕೋಳಿ ಫಾರಂ ಮಾಡ್ಬೇಕು ಅಂತ ಕೆಲವ್ರಿಗೆ ಆಸೆ ಇರುತ್ತೆ.
ಇಲ್ಲ
ಅವರು ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಅವ್ರಿಗೆ ಕಾಸ್ಟ್ ಫಸ್ಟ್ ಅವ್ರು ಎಷ್ಟು ಇಟ್ಕೊಂಡು ಸ್ಟಾರ್ಟ್ ಮಾಡ್ಬೇಕು ಸರ್?
ಸರಿ, ಕಂಪ್ನಿ ಎಲ್ಲನೂ ಕೊಡ್ತದೆ ಅಂದರೆ ಅವರು ಕಂಪ್ನಿಯವರು 2,500 ಕೋಳಿ ಸಾಕ್ತೀನಿ ಅಂದರೂ ಕೊಡ್ತಾರೆ.
ಕಂಪ್ನಿನೇ ಎಲ್ಲ ಕೊಡೋದಾದ್ರು? ಹ್ಮ್ ಹ್ಮ್
ನೀವು ಎಷ್ಟು ಬೇಕಾದ್ರೆ ಮ್ಯಾಕ್ಸಿಮಮ್ ನಿಮ್ಮ ಶಕ್ತಿ ಎಷ್ಟೈತೆ ಅಷ್ಟು ಮೇಂಟೈನ್ ಮಾಡಿ ಓಕೆ ಸಪ್ಲೈ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದು ಈಗ ನಾವೊಂದು 3,000 ಕೋಳಿಗೆ ಫಸ್ಟ್ ಸ್ಟಾರ್ಟಿಂಗು ಮಾಡ್ತೀವಿ ಅಂದರೆ ಒಂದು ಮಿನಿಮಮ್ ನಾವೇ ಎಲ್ಲ ಸ್ವಲ್ಪ ಸೆಡ್ಡು ಗಿಡ್ಡು ಎಲ್ಲನೂ
ಹ್ಮ್ ಹ್ಮ್
ಲೋ ಕಾಸ್ಟಲ್ಲಿ ಮಾಡ್ತೀನಿ ಅಂದ್ರೆ ಒಂದು 5 ಲಕ್ಷ ರೂಪಾಯಿ ಖರ್ಚು ಬೇಕಾಗುತ್ತೆ.
ಹ್ಮ್, ನಮ್ದು ಅಂತ ಇರಬೇಕು, ಕಂಪ್ನಿದು ಅಲ್ದೇನೆ.
ಕಂಪ್ನಿಯವರು ಎಲ್ಲ ಲೋನ್ ಕೊಡ್ತಾರೆ, ಫೀಡರ್ ಕೊಡ್ತಾರೆ, ಡ್ರಿಂಕರ್ ಕೊಡ್ತಾರೆ.
ಹ್ಮ್
ಇತರೆ ಏನೇ ಕೊಟ್ಟರು ನಾವು ಸೆಟ್ ಮಾಡ್ಕೋಬೇಕು, ಮತ್ತು ಇದೆಲ್ಲ ಕವರ್ ಮಾಡ್ಕೋಬೇಕು, ನೀರು ಬಾವಿ ನೀರು ಟೆಸ್ಟಿಂಗ್ ಕೊಡಬೇಕು, ಇದೆಲ್ಲ ಮಾಡ್ಕೋಬೇಕಾಗುತ್ತೆ.
ಹ್ಮ್ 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 ಹ್ಮ್
ಅಷ್ಟು ಮಿನಿಮಮ್ ಅಷ್ಟು ಬೇಕಾಗುತ್ತೆ, ಒಂದು 5-6 ಲಕ್ಷ ರೂಪಾಯಿ ಬೇಕಾಗುತ್ತೆ.
ಹ್ಮ್. ನೀರು ಮತ್ತೆ ಎಲೆಕ್ಟ್ರಿಕ್ ಎಲ್ಲ ಎಷ್ಟು ಬೇಕಾಗುತ್ತೆ ಸರ್ ಈಗ ಇದಕ್ಕೆ?
ಎಲೆಕ್ಟ್ರಿಕಲ್ಲು ನಾವು ಯೂಸಿಂಗ್ ಮಾಡಿದ್ಮೇಲೆ ಈಗ ಕೆಲವರು ಹೀಟ್ ಟೆಂಪ್ರೇಚರ್ಗೂ ಎಲೆಕ್ಟ್ರಿಕಲ್ ಯೂಸ್ ಮಾಡ್ತಾರೆ, ಇಲ್ಲ ನಾವು ಅದು ಯೂಸ್ ಮಾಡ್ತಾ ಇಲ್ಲ, ಗ್ಯಾಸ್ ಮಾಡ್ತಾ ಇದ್ದೀವಿ, ಮತ್ತು ಇದು ಬಾಯ್ಲರ್ ಸೌದೆದು ಯೂಸ್ ಮಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ನೀರಿಂದು ಕೃಷಿ ಇದ್ರಿಂದ ಬಾವಿದಿದ್ರೆ ಅದ್ರದ್ದು ಏನು ಬರಲ್ಲ.
ಹ್ಮ್.
ಲೈಟಿಂಗ್ಸ್ ಮರಿನಲ್ಲಿ ಸ್ವಲ್ಪ ಲೈಟಿಂಗ್ಸ್ ಮೇಂಟೈನ್ ಮಾಡ್ತೀವಿ.
ಹಾ,
ಅದು ಮ್ಯಾಕ್ಸಿಮಮ್ ಒಂದು 500-1000 ರೂಪಾಯಿ ಚಾರ್ಜ್, ಕರೆಂಟ್ ಚಾರ್ಜ್ ಬಂದೇ ಬರುತ್ತೆ.
ಬಂದೇ ಬರುತ್ತೆ ಎಕ್ಸ್ಟ್ರಾ. ಹಾ ಹಾ ಹಾ. ಒಂದು ಬ್ಯಾಚ್ ನಲ್ಲಿ ಎಷ್ಟು ಮರಿಗಳನ್ನ ಸಾಕ್ಬೋದು ಸರ್ ಈಗ ಒಂದು ಬ್ಯಾಚ್ಗೆ?
ಅದೇ ನಾನು ಹೇಳಿದ್ನಲ್ಲ, 1.3 ಫೀಟ್ ಒಂದು ಮರಿ ಅಂತ ಬರುತ್ತೆ.
ಹಾ
ಅದ್ರಂಗೆ ನಾವು ಸೆಡ್ ಎಷ್ಟು ಮಾಡ್ಕೊಂಡಿರ್ತೀವಿ ಅದು ಬಂದು ಅವ್ರು ಕ್ಯಾಲ್ಕುಲೇಷನ್ ಮಾಡ್ತಾರೆ.
ಹಾ. ಹ್ಮ್
ಯಾರು ಮ್ಯಾನೇಜರು, ಸೂಪರ್ವೈಸರು, ಬ್ರ್ಯಾಂಚಲ್ಲಿ ಒಬ್ರು ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಸೆಡ್ನ ನೋಡಿ ಅವರೇ.
ಇದು ಸ್ಟಡಿ ಸೆಡ್ಡು, ಈಗ ನಾವೇನಾರ ಇಷ್ಟು ಮರಿ ಸಾಕಬೇಕು ಅಂತ ನಾವು ಮುಂಚೆನೇ ಹೇಳಿದ್ರೆ ಇಷ್ಟು ಸ್ಟಡಿ ಮಾಡಿ ಅಂತ ಅವರೇ ಗೈಡ್ ಮಾಡಿ ಹೇಳ್ತಾರೆ.
ಹಾ. ಹ್ಮ್ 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 ಹ್ಮ್
ಸಾಕಷ್ಟು ಪ್ರೋತ್ಸಾಹ ನೀಡ್ತಾರೆ ಸುಗುಣ ಕಂಪ್ನಿಯವರು ಅಂತೂ.
ಹ್ಮ್ ಹ್ಮ್
ಸಾಕಷ್ಟು ಒಳ್ಳೆ ಎಕ್ಸ್ಪೀರಿಯನ್ಸ್ ಮ್ಯಾನೇಜರು, ಸೂಪರ್ವೈಸರ್ ಎಲ್ಲ ಅವರೇ ಸಾಕಷ್ಟು ಗೈಡ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಅವ್ರಿಗೆ ಈಸ್ಟ್ ವೆಸ್ಟ್, ಪೂರ್ವ ಪಶ್ಚಿಮ ಸೆಡ್ ಕಟ್ಟಬೇಕು, ಈಸ್ಟ್ ವೆಸ್ಟ್ ಆಗಲ್ಲ, ಉತ್ತರ ದಕ್ಷಿಣ ಕಟ್ಟಂಗಿಲ್ಲ.
ಹ್ಮ್ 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 ಹ್ಮ್.
ಅದೊಂದು ಇದೈತೆ. ಅದೆಲ್ಲ ಐಡಿಯಾ ಕೊಟ್ಟು ಅವರು ಬೇಕಾದ್ರೆ ಮುಂಚೆ ಹೋಗಿ ಮಾತಾಡಿದ್ರೆ ಅದಕ್ಕೆಲ್ಲ ಸಾಕಷ್ಟು ಗೈಡ್ ಮಾಡ್ತಾರೆ, ಕೋಆಪರೇಟಿವ್ ಮಾಡ್ತಾರೆ, ಇದೆಲ್ಲ ಎಲ್ಲ ಮಾಡ್ತಾರೆ.
ಹಾ, ಗೈಡ್ ಮಾಡ್ತಾರೆ. ಹಾ ಹಾ ಹಾ. ಇದು ಎಷ್ಟು ದಿನಗಳಲ್ಲಿ ತೂಕ ಬರುತ್ತೆ ಸರ್? ಈಗ ನೀವು ಸೇಲ್ ಮಾಡೋದು ಎಷ್ಟು ದಿನ ತಗೊಳುತ್ತಿದೆ?
ಸೇಲು ಅಂದರೆ ಅದು ಸಮ್ ಟೈಮ್ಗೂ ಒಳ್ಳೆ ಮರಿ ಒಂದು ಕಾಯಿಲೆ ಮರಿ ಅವರು ಹ್ಯಾಚಿಂಗಲ್ಲಿ ಒಂದು ಪರ್ಪಸಲ್ಲಿ ಬಂದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ನಾವು ಮೇಂಟೈನ್ ಮಾಡುವಾಗ ಅದಕ್ಕೆ ರೋಗ ಅಟ್ಯಾಕ್ ಆಗಿರ್ಬೋದು, ಕೆಲವು ಟೈಮ್ ಫೀಡ್ ಸರಿಯಾಗಿ ಹೋಗದೆ ಇರ್ಬೋದು, ಹಿಂಗೆಲ್ಲ ವೇರಿಯೇಷನ್ ಆಗುತ್ತೆ.
ಹ್ಮ್
ಅವ್ರ ಕಂಪ್ನವ್ರು ಏನೇ ಆದ್ರೂ 38ರಿಂದ 45 ದಿವಸದೊಳಗೆ ಕ್ಲೋಸ್ ಮಾಡ್ತಾರೆ.
ಹ್ಮ್ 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 ಹ್ಮ್.
38ರಿಂದ 45 ದಿವಸದೊಳಗೆ ಕ್ಲೋಸ್ ಮಾಡ್ತಾರೆ.
45 ದಿವಸದೊಳಗೆ ಎಲ್ಲ ಸೇಲ್ ಆಗುತ್ತೆ.
ಅಲ್ಲಿ ಅವರ ಸೇಲ್ಸು ರೇಟು ಮತ್ತು ಅವರ ಒಂದು ಇದು ನೋಡ್ಕೊತಾರೆ.
ಹ್ಮ್ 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 ಹ್ಮ್. ದೊಡ್ಡ ಮಾಡ್ತಲ್ಲಿ ಮಾಡ್ತೀವಿ.
ಚಿಕ್ಕದಾಗಾರ ಮಾಡಲಿ ದೊಡ್ಡದಾಗಾರ ಮಾಡಲಿ, ಓಪನ್ ಸೆಟ್ ಮಾಡಿದ್ರೆ ಮ್ಯಾಕ್ಸಿಮಮ್ 23 ಅಡಿ ಅಗಲ, ಲೆಂತ್ ಅವರು ಎಷ್ಟು ಬೇಕಾದ್ರೂ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹಾ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಫ್ರೀಯಾಗಿ ಗಾಳಿ ಆಗಿರುತ್ತೆ ಅಂತ.
ಹ್ಮ್ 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 ಹ್ಮ್
30 ಅಡಿ ಅಗಲ ಮಾಡಿದ್ರೆ ಓಪನ್ ಸೆಟ್ಗೆ ಅನುಕೂಲ ಇಲ್ಲ. AC set ಅಂತ ಒಂದು ಮಾಡ್ತಾ ಇದ್ದಾರೆ, ಅದಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ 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 ಹ್ಮ್.
ಬಟ್ ಅದ್ರ ಬಗ್ಗೆ ನಾವು ಮಾಡದೇ ಇರೋದ್ರಿಂದ ಅದ್ರ ಅಷ್ಟು ಹೇಳೋಕ್ಕಾಗಲ್ಲ.
ಐಡಿಯಾಸ್ ಇಲ್ಲ ಅಂತ ಹೇಳಿ. ಹಾ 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 ಹಾ.
ಇದು ಮಾಡ್ಬೇಕು.
ಇದಕ್ಕೆ ಈ ರೋಗಗಳೆಲ್ಲ ಯಾವ ರೀತಿ ಅಟ್ಯಾಕ್ ಆಗುತ್ತೆ ಸರ್?
ಆ ರೋಗಗಳು ಈ ಸಾಮಾನ್ಯವಾಗಿ ಮನುಷ್ಯರಿಗೆ ಎಲ್ಲ ಬರುತ್ತಲ್ಲ, ಹಂಗೆ ಎಲ್ಲ ರೀತಿ ರೋಗನೂ ಬರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ CRD ಒಂದು ಮೇಯ್ನ್ ರೋಗ ಐತೆ.
ಹ್ಮ್ ಹ್ಮ್
ಅದು ರೀಸನ್ ಕಂಪ್ನರೇ ಆಗಲಿ ಇದೇ ಆಗಲಿ ರೀಸನ್ ನಿಖರವಾಗಿ ಇದುವರೆಗೂ ನಮ್ಗೆ ಹೇಳಿಲ್ಲ. ಈ ಪರ್ಪಸ್ ಅಲ್ಲಿ ಅವ್ರು ಮೇಯ್ನಾಗಿ ಹೇಳ್ತಾರೆ ನೀರು ಸರಿಯಿಲ್ಲ, ಎನ್ವೈರ್ಮೆಂಟ್ ಸರಿಯಿಲ್ಲ ಅಂತ ಒಂದೊಂದ್ಸರಿ ಒಂದೊಂದು ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನನ್ನ ಒಂದು ಅನುಭವದ ಪ್ರಕಾರ ಅದು ನಿಖರವಾಗಿ ಆ ಪರ್ಪಸಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಯ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದೊಂದು ಮೇಯ್ನ್ ರೋಗ ಐತೆ. ಅದಕ್ಕೆ ಬೇರೆ ನಾವು ಎಲ್ಲ ಇದನ್ನು ಮಾಡ್ಕೊಂಡ್ರೆ ವಾತಾವರಣ.
ಹ್ಮ್ ಹ್ಮ್ ವ್ಯಾಕ್ಸಿನೇಷನ್ ಎಲ್ಲ ಎಷ್ಟು ದಿನಕ್ಕೊಮ್ಮೆ ಮಾಡೋದು?
ವ್ಯಾಕ್ಸಿನ್ ಅವರು ಒಂದು ಇದಾಗಿ ಮ್ಯಾಕ್ಸಿಮಮ್ 5 ದಿವ್ಸಕ್ಕೊಂದು, 12 ದಿವ್ಸಕ್ಕೊಂದು, 18ರಿಂದ 21 ದಿವ್ಸಕ್ಕೆ ವ್ಯಾಕ್ಸಿನ್ ಮಾಡ್ತಾರೆ.
ಹ್ಮ್ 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 ವ್ಯಾಕ್ಸಿನೇಷನ್ ಎಲ್ಲ ಅವರೇ ಬಂದ್ ಮಾಡ್ತಾರ ಅಥವಾ ನೀವು ಮಾಡೋದು?
ಅದ್ರಲ್ಲಿ ಸ್ವಲ್ಪ ಬದಲಾವಣೆ ಅದು. ಇಲ್ಲ ಇಲ್ಲ, ನಮಗೆ ಹೇಳ್ಕೊಡ್ತಾರೆ, ನಾವು ಮಾಡಬೇಕು ಅದು.
ನೀವೇ ಮಾಡೋದು ಅಂತ.
ವ್ಯಾಕ್ಸಿನ್ ಮಾಡಬೇಕು.
ಹ್ಮ್ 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 ಅಂದ್ರೆ ಈಗ ನೀವು ಮಾಡ್ತಾ ಇರೋದು ಯಾವ ಕಂಪ್ನಿ ಅಂದ್ರೆ?
ಇದು ಸುಗುಣ ಕಂಪ್ನಿ ಅಂತ ಹೇಳಿ.
ಸುಗುಣ ಅಂತ. ಅಂದ್ರೆ ಬೆಟರ್ ನಿಮ್ಗೆ ಪ್ರಾಫಿಟಬಲ್ ಕಾಣಿಸ್ತಿದ್ಯಾ?
ಅದು ನಾವು ಯಾವಾಗಲೂ ಇದು ಯಾವುದೇ ಕಂಪ್ನಿ ಯಾವ್ದನ್ನು ಚೇಂಜ್ ಮಾಡಿಲ್ಲ, ಆವಾಗಲಿಂದ ಇದೇ ಕಂಪ್ನಿಲಿ.
2008ರಿಂದ ಅಂತಂದ್ರೆ.
2008ರಲ್ಲಿ ಒಂದು 3000 ಮಾಡಿ ಮಧ್ಯ ಸ್ವಲ್ಪ ಬ್ರೇಕಪ್ ಆಯಿತು, ಯಾವುದೋ ಒಂದು ಸ್ವಲ್ಪ ಈ ಜಮೀನು ಇದ್ದಾಗೆ.
ಹ್ಮ್ ಹ್ಮ್
ಮತ್ತೆ 2013ರಲ್ಲಿ ರಿನ್ಯೂವಲ್ ಮಾಡಿದ್ದು, ಅದರಲ್ಲೇ ಕಂಟಿನ್ಯೂಸ್ ಆಗಿದೆ.
ಹ್ಮ್ ಹ್ಮ್ ಈಗ 45 ದಿವಸಕ್ಕೆ ಸೇಲ್ ಆಗುತ್ತೆ ಅಂತ ಹೇಳ್ತಾ ಇದ್ರಲ್ಲ, ಈಗ ಮಂತ್ಲಿ ಎಷ್ಟು ಇನ್ಕಮ್ ನೋಡ್ಬೋದು ಸರ್ ಇದ್ರಲ್ಲಿ?
ಇದು ಮಂತ್ಲಿ ಇನ್ಕಮ್ ಅಂತ ಹೇಳಂಗಿಲ್ಲ, ಒಂದು ಬ್ಯಾಚ್ ಇನ್ಕಮ್ ಅಂತ ಹೇಳ್ಬೋದು.
ಒಂದ್ ಬ್ಯಾಚ್ಗೆ ಎಷ್ಟು ತಗೋಬಹುದು?
ಒಂದು ಬ್ಯಾಚಲ್ಲಿ ನಾವು ಒಂದು 90,000ದಿಂದ 1.5 ಗಂಟೆಲೂ ತಗೊಂಡಿದ್ದೀವಿ, 1.5 ಲಕ್ಷ ಗಂಟ.
1 ಲಕ್ಷ, 1.5 ಲಕ್ಷದವರೆಗೂ. ಹಾ
ಅದು ಅದೇ ನಾವು ಹೇಳಿದಲ್ಲ, ನಾವು ಕೊಡೋ ಇಳುವರಿ ಕೋಳಿ ಅದು ಒಂದು.
ಹಾ ಈಗ 1.5 ಲಕ್ಷ ಆಗುತ್ತೆ ಅಂತ ಹೇಳಿದ್ರಿ, ಬಟ್ ಖರ್ಚು ಎಷ್ಟು ಬರುತ್ತೆ, ಎಷ್ಟು ಉಳಿತಾಯ ಆಗುತ್ತೆ?
ಖರ್ಚು ಒಂದು 25-30 ಸಾವಿರ ಖರ್ಚು ಬರುತ್ತೆ. ಯಾಕೆಂದ್ರೆ ಇಲ್ಲಿ ಒಟ್ಟು ಹಾಕಿರ್ತೀವಿ, ಒಟ್ಟಿಗೆ ಗೊಬ್ಬರ ಬಂದಿರ್ತದೆ.
ಹ್ಮ್ ಹ್ಮ್
ಕರೆಂಟ್ ಚಾರ್ಜ್ಗೆ ಈ ಚೀಲ ಇರ್ತವೆ, ಖಾಲಿ ಚೀಲ ಇವತ್ತು 12 ರೂಪಾಯಿಲಿ 12-15 ರೂಪಾಯಲ್ಲಿ ಹೋಯ್ತಾ ಇದೆ.
ಹ್ಮ್ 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 ಹ್ಮ್
ಅದು ಕರೆಂಟ್ ಚಾರ್ಜ್ಗೆಲ್ಲ ಮೇಂಟೈನ್ ಆಗುತ್ತೆ.
ಹ್ಮ್
ಈ ಮೇಂಟೆನೆನ್ಸ್ ಕಾಸ್ಟು ಲೇಬರ್ದು ಅದು ಅಷ್ಟು ಕಷ್ಟ ಖರ್ಚು ಬಂದಿರ್ತದೆ.
ಹ್ಮ್ ಹ್ಮ್
ಅದು ಕ್ಯಾಲ್ಕುಲೇಷನ್.
ಅಂದ್ರೆ ಈಗ ಸಿಂಗಲ್ ಲ್ಯಾಂಡ್, ಈಗ ಒಬ್ರು ಈ ತರ ಒಂದ್ ಎರಡು ಸೆಡ್ ಮಾಡ್ಕೊಂಡು ಒಬ್ರು ಇತ್ಕೊಂಡ್ ಮೇಂಟೈನ್ ಮಾಡ್ಬೋದಾ ಎಲ್ಲಾನು?
ಒಬ್ರು ಮೇಂಟೈನ್ ಮಾಡ್ಬೋದು, ಬಟ್ ಇನ್ನೊಬ್ರು ಸ್ವಲ್ಪ ಸಪೋರ್ಟಿವ್ ಆಗಿರುತ್ತೆ.
ಹ್ಮ್ ಹಾ
ಯಾಕೆಂದ್ರೆ ಕೆಲವು ಟೈಮ್ ವ್ಯಾಕ್ಸಿನ್ ತಂದು ಕೊಡಿರ್ತಾರೆ, ಇದು ಏನಾರ ಪ್ರಾಬ್ಲಮ್ ಆದ್ರೆ ಮೆಡಿಸಿನ್ ತರಕ್ಕೆ ಆಫೀಸ್ಗೆ ಹೋಗ್ಬೇಕು.
ಹ್ಮ್ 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 ಹ್ಮ್
ಅದಲ್ಲದೆ ಕೆಲವು ಟೈಮ್ ಇರುತ್ತೆ, ದೊಡ್ಡ ಕಂಪ್ನಿ ಈ ಫೀಡು ಒಂದೇ ಸಮಕ್ಕೆ ಸಪ್ಲೈ ಇರಲ್ಲ.
ಹ್ಮ್
ಬೇರೆ ಫಾರಮಲ್ಲಿ ಅಕ್ಕಪಕ್ಕ ಫಾರಮಲ್ಲಿ ತಗೊಳ್ಳಿ, ತೆಗ್ದು ಹಾಕೊಂಡಿರಿ, ಈಗ ತೀರಾ ಕಂಟ್ರೋಲ್ ಆದ್ರೆ ಒಂದ್ 2 ದಿವಸ ಒಂದ್ ದಿವಸ ಏನಾದ್ರು ಲೇಟ್ ಆಗ್ಬೋದು ಫೀಡ್ ಬರೋದು.
ಹ್ಮ್ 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 ಹ್ಮ್
ಅಂತ ಟೈಮಲ್ಲಿ ತಂದು ಇದು ಮಾಡ್ಕೊಳಕ್ಕೆ ಎಮರ್ಜೆನ್ಸಿ ಒಂದು ಸುಮ್ಮನೆ ಔಟ್ ಫುಡ್ ಒಂದು ಹೆಲ್ಪಿಂಗ್ ಒಬ್ರು ಇದ್ರೆ
ಹ್ಮ್ ಇರ್ಲಿ ಅಂತ ಒಬ್ರು ಲೇಬರ್ ಸಪೋರ್ಟ್ ಇರ್ಲೇಬೇಕು.
ಲೇಬರ್ ಸಪೋರ್ಟ್ ಬೇಕಾಗುತ್ತೆ.
ಹ್ಮ್ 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 ಈಗ ಕೋಳಿ ರೇಟ್ ಏನಾರ ಡೇ ಬೈ ಡೇ ಚೇಂಜ್ ಆಯ್ತಾ ಇರುತ್ತಾರ ಅಥವಾ?
ಚೇಂಜ್ ಆಗುತ್ತೆ ಡೈಲಿ ರೇಟ್ ಅದು ಕೋಳಿ ಮಾರ್ಕೆಟಿಂಗು.
ಮಾರ್ಕೆಟಿಂಗ್ ಏನಾಗುತ್ತದ?
ಅದು ನಾವು ಅದು ನಮ್ಗೆ ಅದೇನೋ ಇಂಪಾರ್ಟೆಂಟ್ ಅಲ್ಲ.
ಹ್ಮ್
ನಮಗೇನು ಕಂಪ್ನಿಯವರು ಡೇ ಬೈ ಡೇ ಚೇಂಜ್ ಆದಕ್ಕೆಲ್ಲ ಚೇಂಜ್ ಮಾಡಲ್ಲ.
ಹ್ಮ್
ನಮಗೆ ಯಾವುದೋ ಒಂದು ಟೈಮಲ್ಲಿ ಸ್ವಲ್ಪ ರೇಟ್ ಸ್ವಲ್ಪ ಜಾಸ್ತಿ ಇದ್ದಾಗ ವೇರಿಯೇಷನ್ ಆಯ್ತದೆ.
ಹ್ಮ್ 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 ವೇರಿಯೇಷನ್ ಆಯ್ತಾ ಇರುತ್ತೆ. ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಇದ್ದಾಗ ಬೇಗ ಕೋಳಿ ಲಿಫ್ಟ್ ಮಾಡ್ತಾರೆ. ಸ್ವಲ್ಪ ರೈಟ್ ಡೌನ್ ಇದ್ದಾಗ ಸ್ವಲ್ಪ ಅದೇ 45 ದಿವಸದ ಒಳಗಂಟ ಬಿಡ್ತಾರೆ.
ಹ್ಮ್ ಇದ್ರಲ್ಲಿ ಒಟ್ನಲ್ಲಿ ಈಗ ಮುಂದೆ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿರೋರ್ಗೆ ಏನ್ ಹೇಳ್ತೀರಾ ಸರ್ ಈಗ?
ಅದೊಂದು ಮಾಡ್ಬೋದು.
ಹ್ಮ್
ಇದು ಈಗ ನಾವು ರೈತರಾಗಿರೋಂಥವ್ರು ಅಫ್ಸಿಯಲ್ಗಿಂತ ಅಫ್ಸಿಯಲ್ ಬಿಡಿ ಯಾವುದೋ ಒಂದು ರೀತಿ ದುಡ್ಡು ಮಾಡ್ಕೊತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ರೈತರಾಗಿದ್ರೆ ದುಡಿತೀವಿ ಅನ್ನೋರು ಒಂದು 4,500 ಕೋಳಿ ಮಾಡ್ಕೊಂಡು ಹೊರಗಡೆ ಎಲ್ಲ ವ್ಯವಹಾರ ಮಾಡ್ಕೊಂಡು ಮಾಡ್ಬೋದು ಧಾರಾಳವಾಗಿ.
ಹ್ಮ್ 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 ಮಂತ್ಲಿ ಎಷ್ಟು ಇನ್ಕಮ್ ನೋಡ್ಬೋದು ಸರ್ ಅಷ್ಟೇ?
4,500 ಸೆಟ್ ಕಟ್ಕೊಂಡು 4,500 ಕೋಳಿಗೆ 1 ಲಕ್ಷ ಗಂಟಲು ತಗೋಬೋದು.
ಹ್ಮ್
ಅಂದ್ರೆ ವ್ಯವಸ್ಥಿತವಾಗಿ ಮಾಡಬೇಕು. ರೋಗ ಈಗ ಇದೊಂದು ಸಮ್ಮರ್ ಟೈಮು ಇರ್ಬೋದು, ಬೇಸಿಗೆ ಟೈಮು, ಮಳೆಗಾಲ ಚಳಿಗಾಲ, ಅದರಲ್ಲಿ ಆ ವ್ಯತ್ಯಾಸದಲ್ಲೇ ಆ ವೆದರಿಗೆ ಹೊಂದ್ಕೊಳ್ಳಂಗೆ ಅನುಭವ ಐಡಿಯಾ ಮಾಡಿ ನಾವು ಸೂಕ್ತವಾಗಿ ಈ ನಮ್ಮ ಸೂಪ್ರೇಸ್
ಹ್ಮ್ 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 ಕೇರ್ಫುಲ್ ಆಗಿ ಮಾಡಿದ್ರೆ ಒಟ್ನಲ್ಲಿ ಯಾವ್ದೇ ರೀತಿ ಮೋಸ ಇಲ್ಲ, ಆರಾಮಾಗಿ ಮಾಡ್ಬೋದು ಅಂತ.
ಮೋಸ ಇಲ್ಲ. ಕೇರ್ಫುಲ್ ಅದು ನಾವು ಎಷ್ಟು ಎಚ್ಚರಿಕೆ ವಹಿಸಿರ್ತೀವಿ ಅಷ್ಟು ಎಚ್ಚರಿಕೆಯಲ್ಲಿ ಮಾಡ್ಕೊಂಡ್ರೆ ಒಂದು 4,500 ಮರಿಗೆ ಮ್ಯಾಕ್ಸಿಮಮ್ 89,000 ರೂಪಾಯಿ ಬಿಲ್ಲು ಕಮ್ಮಿ ಅಂದ್ರೆ ಅಷ್ಟು ತಗೋಬೋದು.
ಹ್ಮ್ ಹ್ಮ್ ಕಮ್ಮಿ ಅಂದ್ರೆ ರೈಟ್ ಅಪ್ ಇದ್ದಾಗ ಇನ್ನೂ ಜಾಸ್ತಿ ಆಗುತ್ತೆ.
ತಗೋಬೋದು. ಅದ್ರಲ್ಲಿ ಒಂದು ಅಲ್ಪ ಸ್ವಲ್ಪ ಸೇರ್ಸಿ ಕೊಡ್ತಾರೆ ಕಂಪ್ನಿಯವರು, ಕನ್ಫರ್ಮೇಶನ್ ಇದಿರುತ್ತೆ.
ಹ್ಮ್ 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 ಹ್ಮ್.